ನನ್ನ ಹೆಸರು ರೋಹನ್ ಮತ್ತು ನನಗೆ ಇಪ್ಪತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ನಾನು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಪಟ್ಟಣಕ್ಕೆ ಬಂದಿದ್ದೆ ಮತ್ತು ಆ ಸಮಯದಲ್ಲಿ ನಾನು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದುತ್ತಿದ್ದೆ. ಈ ಪಟ್ಟಣ ನನಗೆ ಸಂಪೂರ್ಣವಾಗಿ ಹೊಸದಾಗಿತ್ತು. ಆದರೆ ಕಾಲೇಜಿನ ಸ್ನೇಹಿತನಿಂದಾಗಿ ನಾನು ಬೇಗನೆ ವಾಸಿಸಲು ಒಂದು ಕೋಣೆಯನ್ನು ಕಂಡುಕೊಂಡೆ. ನನ್ನ ಕೋಣೆ ಎರಡು ಅಂತಸ್ತಿನ ಕಟ್ಟಡದಲ್ಲಿತ್ತು ಮತ್ತು ನಾನು ಕಟ್ಟಡದ ಎರಡನೇ ಮಹಡಿಯಲ್ಲಿ ವಾಸಿಸುತ್ತಿದ್ದೆ. ಕೆಳಗಿನ ಮಹಡಿಯಲ್ಲಿ ಸುಪ್ರಿಯಾ ಅತ್ತಿಗೆ ವಾಸಿಸುತ್ತಿದ್ದರು. ಅವರ ವಯಸ್ಸು ಸುಮಾರು ಮೂವತ್ತು ವರ್ಷ ಇರಬಹುದು. ನಾನು ಅವರನ್ನು ಮೊದಲ ಬಾರಿಗೆ ನೋಡಿದಾಗ ನೋಡುತ್ತಲೇ ಇದ್ದೆ. ನನ್ನ ಮುಂದೆ ಸ್ವರ್ಗದ ಅಪ್ಸರೆಯೇ ನಿಂತಿದ್ದಾಳೇನೋ ಎಂದು ಅನಿಸಿತು. ಸುಪ್ರಿಯಾ ಅತ್ತಿಗೆ ತುಂಬಾ ಸುಂದರವಾಗಿ ಕಾಣುತ್ತಿದ್ದರು. ಅವರ ಸೌಂದರ್ಯದಲ್ಲಿ ಒಂದು ರೀತಿಯ ಆಕರ್ಷಣೆ ಇತ್ತು. ಪದೇ ಪದೇ ಅವರನ್ನೇ ನೋಡಬೇಕೆನಿಸುತ್ತಿತ್ತು. ಅವರ ಸೌಂದರ್ಯ ಮಾತ್ರವಲ್ಲ, ಅವರ ಸರಳ ಸ್ವಭಾವಕ್ಕೂ ನನ್ನ ಮನಸ್ಸು ಅಂಟಿಕೊಂಡಿತ್ತು. ಸುಪ್ರಿಯ ಅತ್ತಿಗೆಯ ಗಂಡ ಅಂದರೆ ವಿಶಾಲ್ ದೊಡ್ಡ ಉದ್ಯಮಿ. ಅವರ ಕಂಪನಿಗಳು ವಿದೇಶದಲ್ಲಿವೆ. ಆದ್ದರಿಂದ ಅವರು ಹೆಚ್ಚಾಗಿ ವಿದೇಶದಲ್ಲಿಯೇ ಇರಬೇಕಾಗುತ್ತಿತ್ತು. ನಾನು ಯಾವಾಗಲೂ ಸುಪ್ರಿಯ ಅತ್ತಿಗೆಯನ್ನು ನೋಡುವ ನೆಪಗಳನ್ನು ಹುಡುಕುತ್ತಿದ್ದೆ. ಅವರೊಂದಿಗೆ ಮಾತನಾಡಲು ನನಗೆ ತುಂಬಾ ಆಸೆ ಇತ್ತು. ಆದರೆ ನನಗೆ ಧೈರ್ಯ ಬರುತ್ತಿರಲಿಲ್ಲ. ಅದಕ್ಕೆ ನಾನು ಯಾವಾಗಲೂ ಸುಮ್ಮನಿರುತ್ತಿದ್ದೆ. ಒಂದು ದಿನ ನಾನು ನನ್ನ ಬಾಲ್ಕನಿಯಲ್ಲಿ ಬಟ್ಟೆ ಒಣಗಲು ಹಾಕಿದ್ದೆ. ಆಗ ನನ್ನ ಶರ್ಟ್ ಹಾರಿ ಅವರ ಗ್ಯಾಲರಿಗೆ ಬಿದ್ದಿತು. ಇದು ಸುಪ್ರಿಯ ಅತ್ತಿಗೆಯವರೊಂದಿಗೆ ಮಾತನಾಡಲು ಒಂದು ಒಳ್ಳೆಯ ಅವಕಾಶ ಎಂದು ನನ್ನ ಮನಸ್ಸಿಗೆ ಬಂತು. ನಾನು ಶರ್ಟ್ ತೆಗೆದುಕೊಳ್ಳಲು ಅವರ ಮನೆಗೆ ಹೋದೆ. ಅವರ ಬಾಗಿಲಿನ ಮುಂದೆ ನಿಂತಾಗ ನನ್ನ ಹೃದಯ ಬಡಿತ ತುಂಬಾ ಹೆಚ್ಚಾಯಿತು. ನಾನು ಬಾಗಿಲಿನ ಗಂಟೆ ಹೊಡೆದೆ. ಸ್ವಲ್ಪ ಸಮಯದ ನಂತರ ಬಾಗಿಲು ತೆರೆಯಿತು. ನಾನು ಸುಪ್ರಿಯ ಅತ್ತಿಗೆಯನ್ನು ಮೊದಲ ಬಾರಿಗೆ ತುಂಬಾ ಹತ್ತಿರದಿಂದ ನೋಡಿದೆ. ಬಹುಶಃ ಅವರು ಸ್ನಾನ ಮಾಡಿ ಈಗಷ್ಟೇ ಹೊರಗೆ ಬಂದಿದ್ದರು. ಅವರ ಒದ್ದೆಯಾದ ಕೂದಲು ಆ ಕ್ಷಣ ಅವರ ಸೌಂದರ್ಯಕ್ಕೆ ಇನ್ನಷ್ಟು ಮೆರುಗು ನೀಡಿತು. ಅವರ ಸೌಂದರ್ಯವನ್ನು ನೋಡಿ ನಾನು ಮಂತ್ರಮುಗ್ಧನಾದೆ. ಆಗ ಅವರು ಸ್ವಲ್ಪ ಏನಾಗುತ್ತಾ ಏನು ಕೆಲಸ ಎಂದು ಕೇಳಿದರು. ಅವರು ಮಾತನಾಡಿದ್ದು ಕೇಳಿ ನಾನು ಸ್ವಲ್ಪ ಗಾಬರಿಯಾದೆ. ಆದರೆ ನನ್ನನ್ನು ನಾನು ಸರಿಪಡಿಸಿಕೊಂಡು, ಅತ್ತಿಗೆ, ನಾನು ಮೇಲಿನ ಮಹಡಿಯಲ್ಲಿ ವಾಸಿಸುತ್ತಿದ್ದೇನೆ. ನನ್ನ ಶರ್ಟ್ ಗಾಳಿಯಿಂದ ಹಾರಿ ನಿಮ್ಮ ಗ್ಯಾಲರಿಗೆ ಬಿದ್ದಿದೆ. ಅದನ್ನು ವಾಪಸ್ ತೆಗೆದುಕೊಳ್ಳಲು ಬಂದಿದ್ದೇನೆ ಎಂದು ಹೇಳಿದೆ. ಸುಪ್ರಿಯ ಅತ್ತಿಗೆ ನನ್ನ ಕಡೆ ನೋಡಿದರು ಮತ್ತು ನಗುತ್ತಾ, ಇದಾ ನಿನ್ನ ಶರ್ಟ್ ಎಂದು ಕೇಳಿದರು. ನಾನು ತಲೆ ಅಲ್ಲಾಡಿಸಿ ಹೌದು ಎಂದೆ. ಆಗ ಅತ್ತಿಗೆ, ಸರಿ ನಿಲ್ಲು, ನಾನು ನಿನ್ನ ಶರ್ಟ್ ತರುತ್ತೇನೆ ಎಂದು ಹೇಳಿ ಒಳಗೆ ಹೋದರು. ನಾನು ಬಾಗಿಲಿನ ಬಳಿಯೇ ನಿಂತು ಅವರಿಗಾಗಿ ಕಾಯುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ಅವರು ಶರ್ಟ್ ತಂದು ನನ್ನ ಕೈಗೆ ಕೊಟ್ಟು, ನೀನು ಇಲ್ಲಿ ಹೊಸಬನಂತೆ ಕಾಣುತ್ತೀಯಾ ಎಂದರು. ಅಲ್ಲಿ ಇನ್ನೂ ಅನೇಕ ಬಾಡಿಗೆದಾರರು ಇದ್ದರು. ನಾನು ಸುಪ್ರಿಯ ಅತ್ತಿಗೆಯವರೊಂದಿಗೆ ಹೆಚ್ಚು ಮಾತನಾಡಲಿಲ್ಲ. ಅದಕ್ಕಾಗಿಯೇ ಬಹುಶಃ ಅವರು ನನ್ನನ್ನು ಗುರುತಿಸಿರಲಿಲ್ಲ. ಆಗ ಸುಪ್ರಿಯ ಅತ್ತಿಗೆ, ನಿನ್ನ ಹೆಸರೇನು ಎಂದು ಕೇಳಿದರು.
ನಾನು ನನ್ನ ಹೆಸರು ರೋಹನ್ ಮತ್ತು ನಾನು ಕೆಲವು ದಿನಗಳ ಹಿಂದೆ ಇಲ್ಲಿಗೆ ಬಂದಿದ್ದೇನೆ ಎಂದು ಹೇಳಿದೆ. ಸುಪ್ರಿಯ ಅತ್ತಿಗೆ ಸರಿ ಎಂದರು. ಅವರು ಮಾತನಾಡುವ ರೀತಿಯಲ್ಲಿ ಒಂದು ರೀತಿಯ ಆತ್ಮೀಯತೆ ಇತ್ತು. ಅದರಿಂದ ನಾನು ಧೈರ್ಯ ಮಾಡಿ ಮಾತನ್ನು ಮುಂದುವರಿಸಿದೆ. ಅತ್ತಿಗೆ, ನಿಮ್ಮ ಹೆಸರೇನು ಎಂದು ಕೇಳಿದೆ. ಅವರು ನಗುತ್ತಾ, ನನ್ನ ಹೆಸರನ್ನು ಕೇಳಿ ನೀನೇನು ಮಾಡುತ್ತೀಯಾ, ಬರೀ ಅತ್ತಿಗೆ ಅಂದರೆ ಕೆಲಸ ಆಗುತ್ತದೆ ಎಂದರು. ನಾನು ಸುಮ್ಮನೆ ಕೇಳಿದೆ. ಅತ್ತಿಗೆ ಎನ್ನಲು ನನಗೇನು ತೊಂದರೆ ಇಲ್ಲ ಎಂದೆ. ಅದನ್ನು ಕೇಳಿ ಅವರು ಜೋರಾಗಿ ನಕ್ಕರು ಮತ್ತು ನಾನು ತಮಾಷೆ ಮಾಡುತ್ತಿದ್ದೆ. ನನ್ನ ಹೆಸರು ಸುಪ್ರಿಯ, ನೀನು ನನ್ನನ್ನು ಅತ್ತಿಗೆ ಅಂತ ಕರೆದರೂ ಪರವಾಗಿಲ್ಲ ಎಂದರು. ನಂತರ ಅವರು ನನ್ನನ್ನು ಸೋಫಾದ ಮೇಲೆ ಕುಳಿತುಕೊಳ್ಳಲು ಹೇಳಿದರು. ಅವರು ಮಾತನಾಡುತ್ತಿದ್ದ ರೀತಿಯಿಂದ ಗಾಸಿಪ್ ಮಾಡುವ ಮೂಡ್ನಲ್ಲಿದ್ದಂತೆ ಅನಿಸಿತು. ಆದರೆ ಆ ಕ್ಷಣ ನನಗೆ ನನ್ನ ಕಾಲೇಜಿನ ನೆನಪಾಯಿತು. ಇಲ್ಲ ಅತ್ತಿಗೆ, ನಾನು ಇನ್ನೊಮ್ಮೆ ಬರುತ್ತೇನೆ, ಈಗ ಕಾಲೇಜಿನ ಸಮಯವಾಗಿದೆ ಎಂದು ನಾನು ಹೇಳಿದೆ. ಅವರು ಆಶ್ಚರ್ಯದಿಂದ ನನ್ನ ಕಡೆ ನೋಡಿದರು. ಆದರೆ ನಂತರ ನಗುತ್ತಾ, ಸರಿ ನಿನ್ನಿಷ್ಟ, ಇನ್ನೊಮ್ಮೆ ಗಾಸಿಪ್ ಮಾಡೋಣ ಎಂದರು. ನಾನು ಸರಿ ಎಂದು ಹೇಳಿ ನನ್ನ ಕೋಣೆಗೆ ಹೋದೆ ಮತ್ತು ನಂತರ ಸ್ವಲ್ಪ ಸಮಯದ ನಂತರ ಕಾಲೇಜಿಗೆ ಹೊರಟೆ. ಆದರೆ ಸುಪ್ರಿಯಾ ಅತ್ತಿಗೆಯವರ ಮುಖ ಮತ್ತು ಅವರ ನಗು ನನ್ನ ಕಣ್ಣುಗಳ ಮುಂದೆ ಹಾಗೇ ಇತ್ತು. ಅವರ ಒದ್ದೆಯಾದ ಕೂದಲು ಮತ್ತು ಸೌಂದರ್ಯ ನನ್ನ ಮನಸ್ಸಿನಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪಡೆದುಕೊಂಡಿತ್ತು. ಆ ದಿನ ನಾನು ತುಂಬಾ ವಿಚಲಿತನಾಗಿದ್ದೆ. ಅವರ ಸ್ವಭಾವ ಅವರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ನನ್ನನ್ನು ಪ್ರೇರೇಪಿಸುತ್ತಿತ್ತು. ಅವರ ಪ್ರತಿಯೊಂದು ಮಾತು ನನ್ನ ತಲೆಯಲ್ಲಿ ಓಡಾಡುತ್ತಿತ್ತು. ಅವರನ್ನು ಮತ್ತೆ ಯಾವಾಗ ಮತ್ತು ಹೇಗೆ ಭೇಟಿಯಾಗುವುದು ಎಂದು ನಾನು ಯೋಚಿಸುತ್ತಿದ್ದೆ. ಆ ರಾತ್ರಿ ನನಗೆ ನಿದ್ದೆಯೇ ಬರಲಿಲ್ಲ ಮತ್ತು ಸುಪ್ರಿಯಾ ಅತ್ತಿಗೆಯವರ ಆಲೋಚನೆಗಳಲ್ಲೇ ಬೆಳಗಾಯಿತು. ಹೀಗೆ ಕೆಲವು ದಿನಗಳು ಕಳೆದು ಹೋದವು. ಒಂದು ದಿನ ಬೆಳಗ್ಗೆ ನಾನು ನನ್ನ ಗ್ಯಾಲರಿಯಲ್ಲಿ ನಿಂತು ಬ್ರಷ್ ಮಾಡುತ್ತಿದ್ದೆ. ಆಗ ಸುಪ್ರಿಯಾ ಅತ್ತಿಗೆ ತಮ್ಮ ಗ್ಯಾಲರಿಯಲ್ಲಿ ಕೂದಲು ಬಾಚಿಕೊಳ್ಳುತ್ತಿರುವುದನ್ನು ನೋಡಿದೆ. ನನ್ನನ್ನು ನೋಡಿದ ಕೂಡಲೇ ಅವರು ಬೇಗನೆ ತಮ್ಮ ಸೀರೆಯನ್ನು ಸರಿಪಡಿಸಿಕೊಂಡು ಒಳಗೆ ಹೋದರು. ಅದೇ ದಿನ ಸುಪ್ರಿಯ ಅತ್ತಿಗೆ ನಿಜವಾಗಿಯೂ ತುಂಬಾ ಸುಂದರವಾಗಿದ್ದಾರೆ ಎಂದು ನನಗೆ ಅನಿಸಿತು. ಅವರೊಂದಿಗೆ ಸಂಭಾಷಣೆಯನ್ನು ಹೇಗೆ ಪ್ರಾರಂಭಿಸುವುದು ಎಂದು ನಾನು ಯೋಚಿಸಲು ಪ್ರಾರಂಭಿಸಿದೆ. ಮರುದಿನ ನಾನು ಮತ್ತು ಸುಪ್ರಿಯ ಅತ್ತಿಗೆ ಟೆರೆಸ್ ಮೇಲೆ ಭೇಟಿಯಾದೆವು. ಸುಪ್ರಿಯ ಅತ್ತಿಗೆ ಟೆರೆಸ್ ಮೇಲೆ ಬಟ್ಟೆ ಒಣಗಿಸಲು ಬಂದಿದ್ದರು. ಬಟ್ಟೆ ಒಣಗಿಸಿ ಅವರು ಕೆಳಗೆ ಹೋಗುತ್ತಿದ್ದಾಗ ಅವರು ಕಾಲು ಜಾರಿ ಕೆಳಗೆ ಬಿದ್ದರು. ಅವರು ತಾವಾಗಿಯೇ ಏಳಲು ಸಾಧ್ಯವಾಗದಿದ್ದರಿಂದ ನಾನು ಅವರನ್ನು ಎತ್ತಲು ಪ್ರಯತ್ನಿಸಿದೆ. ಅವರು ನನ್ನನ್ನು ಎತ್ತದಂತೆ ತಡೆದರು. ಆದರೂ ನಾನು ಅವರನ್ನು ಎತ್ತಿ ಅವರ ಕೋಣೆಗೆ ಕರೆದುಕೊಂಡು ಹೋದೆ. ಆ ಕ್ಷಣ ಸುಪ್ರಿಯ ಅತ್ತಿಗೆ ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡರು. ಅವರ ಆ ಸ್ಪರ್ಶ ನನಗೆ ತುಂಬಾ ಇಷ್ಟವಾಯಿತು. ನಂತರ ನಾನು ಸುಪ್ರಿಯ ಅತ್ತಿಗೆಯನ್ನು ಅವರ ಕೋಣೆಯಲ್ಲಿ ಕೂರಿಸಿದೆ ಮತ್ತು ಅತ್ತಿಗೆ, ನಿಮಗೆ ಎಲ್ಲಿಯಾದರೂ ನೋವಾಗಿದೆಯೇ ಎಂದು ಕೇಳಿದೆ. ಕಾಲಿನಲ್ಲಿ ತುಂಬಾ ನೋವಾಗುತ್ತಿದೆ ಎಂದು ಅವರು ಹೇಳಿದರು. ನಾನು ಅವರ ಕಾಲನ್ನು ನಿಧಾನವಾಗಿ ಅಲ್ಲಾಡಿಸಿ ನೋಡಿದೆ ಮತ್ತು ಅವರಿಗೆ ಹೆಚ್ಚು ನೋವಾಗುತ್ತಿಲ್ಲ ಎಂದು ಅನಿಸಿತು.
ಹೀಗೆ ಮಾಡುವುದರಿಂದ ಏನಾಗುತ್ತದೆ ಎಂದು ಅವರು ಕೇಳಿದರು. ಕಾಲು ಮುರಿದಿದೆಯೇ ಎಂದು ನೋಡುತ್ತಿದ್ದೆ ಎಂದು ನಾನು ಹೇಳಿದೆ. ಅವರು ನನ್ನ ಕಡೆ ನೋಡಿ ತುಂಬಾ ನೋವಾಗುತ್ತಿದ್ದರೆ ಬಹುಶಃ ಮುರಿತಕ್ಕ ಒಳಗಾಗುತ್ತಿತ್ತು. ಆದರೆ ನನಗೆ ಹಾಗೆ ಅನಿಸುವುದಿಲ್ಲ. ಆದರೂ ನನ್ನ ಕಾಲಿನಲ್ಲಿ ತುಂಬಾ ನೋವಾಗುತ್ತಿದೆ. ಡ್ರಾಯರ್ನಲ್ಲಿ ಔಷಧಿಯ ಬಾಟಲಿ ಇದೆ, ರೋಹನ್ ದಯವಿಟ್ಟು ನನ್ನ ಕಾಲಿಗೆ ಮಸಾಜ್ ಮಾಡು ಎಂದರು. ನಾನು ಆ ಬಾಟಲಿಯನ್ನು ತಂದೆ ಮತ್ತು ಸುಪ್ರಿಯಾ ಅತ್ತಿಗೆಯವರ ಕಾಲಿಗೆ ಮಸಾಜ್ ಮಾಡಲು ಪ್ರಾರಂಭಿಸಿದೆ. ಆ ಕ್ಷಣದಲ್ಲಿ ಅತ್ತಿಗೆ ಸ್ವಲ್ಪ ನಾಚಿಕೊಳ್ಳುತ್ತಿದ್ದರು. ಬಹುಶಃ ಬಹಳ ದಿನಗಳ ನಂತರ ಪುರುಷರೊಬ್ಬರು ಅವರನ್ನು ಮುಟ್ಟುತ್ತಿದ್ದಾರೆ ಎಂದು ನನಗೆ ಅನಿಸಿತು. ಸ್ವಲ್ಪ ಹೊತ್ತು ಅವರೊಂದಿಗೆ ಕುಳಿತ ನಂತರ ಅತ್ತಿಗೆಯವರ ನೋವು ಇನ್ನೂ ಕಡಿಮೆಯಾಗಿಲ್ಲ ಎಂದು ನನಗೆ ಅನಿಸಿತು. ಆಗ ಅತ್ತಿಗೆ ನನ್ನನ್ನು ನೋವು ಕಡಿಮೆಯಾಗುತ್ತಿಲ್ಲ, ಬಹುಶಃ ಎಲ್ಲೋ ಜಾಸ್ತಿ ಪೆಟ್ಟಾಗಿದೆ, ನನ್ನ ಗಂಡ ಮನೆಯಲ್ಲಿದ್ದರೆ ನಾನು ಬೇಗ ಗುಣಮುಖಳಾಗುತ್ತಿದ್ದೆ ಎಂದರು. ನಂತರ ಸುಪ್ರಿಯಾ ಅತ್ತಿಗೆ ತಮ್ಮ ಗಂಡ ವಿಕಾಸ್ಗೆ ಫೋನ್ ಮಾಡಿ ಎಲ್ಲವನ್ನೂ ಹೇಳಿದರು. ವಿಕಾಸ್ ಅವರನ್ನು ವೈದ್ಯರ ಬಳಿ ಹೋಗಲು ಹೇಳಿದರು. ನಾನು ಸುಪ್ರಿಯಾ ಅತ್ತಿಗೆಯನ್ನು ವೈದ್ಯರ ಬಳಿ ಕರೆದುಕೊಂಡು ಹೋದೆ. ಚಿಂತಿಸುವ ಅಗತ್ಯವಿಲ್ಲ, ನಾನು ಕೆಲವು ಔಷಧಿಗಳನ್ನು ಕೊಡುತ್ತೇನೆ, ಅವುಗಳನ್ನು ತೆಗೆದುಕೊಳ್ಳಿ, ಒಂದೆರಡು ದಿನಗಳಲ್ಲಿ ಗುಣವಾಗುತ್ತದೆ ಎಂದು ವೈದ್ಯರು ಹೇಳಿದರು. ನಂತರ ನಾವು ಮನೆಗೆ ಹಿಂತಿರುಗಿದೆವು. ಆಗ ವಿಕಾಸ್ ಅವರಿಂದ ಕರೆ ಬಂತು. ನಾನು ನಾಳೆ ಬರುತ್ತೇನೆ ಎಂದು ಅವರು ಹೇಳಿದರು. ನಾನು ವೈದ್ಯರ ಬಳಿ ಹೋಗಿ ಬಂದಿದ್ದೇನೆ, ಹೆಚ್ಚು ಚಿಂತಿಸುವ ಅಗತ್ಯವಿಲ್ಲ, ಸಮಯ ಸಿಕ್ಕಾಗ ಬನ್ನಿ ಎಂದು ಸುಪ್ರಿಯ ಅತ್ತಿಗೆ ಹೇಳಿದರು. ವಿಕಾಸ್ ಸರಿ, ಜಾಗರೂಕರಾಗಿರಿ ಎಂದು ಹೇಳಿದರು. ಆ ರಾತ್ರಿ ನಾನೇ ಅಡುಗೆ ಮಾಡಿ ಸುಪ್ರಿಯ ಅತ್ತಿಗೆಯವರ ಕೋಣೆಗೆ ತೆಗೆದುಕೊಂಡು ಹೋದೆ. ನಂತರ ನಾನು ಅತ್ತಿಗೆ, ನಿಮಗೆ ಏಳಲು ಕಷ್ಟವಾಗುತ್ತಿದ್ದರೆ ನಾನು ಇಲ್ಲೇ ನಿಮ್ಮೊಂದಿಗೆ ಇರುತ್ತೇನೆ ಎಂದು ಕೇಳಿದೆ. ಬೇಡ, ಒಂದು ಬಾರಿ ನನ್ನನ್ನು ಬಾತ್ರೂಂವರೆಗೆ ಬಿಡು, ಆನಂತರ ರಾತ್ರಿಯಲ್ಲಿ ನನಗೇನೂ ತೊಂದರೆಯಾಗುವುದಿಲ್ಲ ಎಂದು ಸುಪ್ರಿಯ ಅತ್ತಿಗೆ ಹೇಳಿದರು. ನಾನು ಅವರಿಗೆ ಆಧಾರ ನೀಡಿದೆ ಮತ್ತು ಅವರು ನಿಧಾನವಾಗಿ ನಡೆದುಕೊಂಡು ಬಾತ್ರೂಂಗೆ ಹೋದರು. ಅಲ್ಲಿಯವರೆಗೆ ನಾನು ಹಾಲಿನಲ್ಲಿ ಸೋಫಾದ ಮೇಲೆ ಹೋಗಿ ಕುಳಿತೆ. ಸ್ವಲ್ಪ ಸಮಯದ ನಂತರ ಅತ್ತಿಗೆ ಹೊರಗೆ ಬಂದರು. ನಾನು ಅವರನ್ನು ಮತ್ತೆ ಅವರ ಕೋಣೆಯಲ್ಲಿ ಹಾಸಿಗೆಯ ಮೇಲೆ ಕೂರಿಸಿದೆ. ಆಗ ಸುಪ್ರಿಯ ಅತ್ತಿಗೆ ನನಗೆ ಧನ್ಯವಾದ ಹೇಳಿದರು. ವಿಶ್ರಾಂತಿ ತೆಗೆದುಕೊಳ್ಳಿ ಎಂದು ಅತ್ತಿಗೆಯವರಿಗೆ ನಾನು ಹೇಳಿದೆ. ಆಗ ಅವರು, ರೋಹನ್ ಎದುರಿನ ಬಾಗಿಲು ಮುಚ್ಚಿ ಹೋಗು, ನನಗೆ ಏಳಲು ಸಾಧ್ಯವಿಲ್ಲ, ಒಂದು ಕೀ ನನ್ನ ಬಳಿ ಇದೆ ಮತ್ತು ಇನ್ನೊಂದು ನೀನು ತೆಗೆದುಕೊಂಡು ಹೋಗು ಎಂದರು. ನಾನು ಅವರು ಹೇಳಿದಂತೆ ಮಾಡಿದೆ ಮತ್ತು ನನ್ನ ಕೋಣೆಗೆ ಹಿಂತಿರುಗಿದೆ. ಬೆಳಿಗ್ಗೆ ಬೇಗ ಎದ್ದು ಚಹಾ ಮತ್ತು ಉಪಹಾರವನ್ನು ತಯಾರಿಸಿ ಸುಪ್ರಿಯ ಅತ್ತಿಗೆಯವರ ಕೋಣೆಗೆ ತೆಗೆದುಕೊಂಡು ಹೋದೆ. ಆಗ ಅತ್ತಿಗೆ ಈಗಷ್ಟೇ ಎದ್ದಿದ್ದರು. ನಾನು ಅವರಿಗೆ ಚಹಾ ಕೊಟ್ಟು, ಅತ್ತಿಗೆ ನೀವು ಸ್ನಾನಕ್ಕೆ ಹೋಗಬೇಕೇ ಎಂದು ಕೇಳಿದೆ. ಹೌದು, ಈಗ ನಾನು ಹೋಗಬಹುದು, ನಾನು ನಿಧಾನವಾಗಿ ನಡೆಯಲು ಕಲಿತಿದ್ದೇನೆ ಎಂದು ಅವರು ಹೇಳಿದರು. ಸುಪ್ರಿಯ ಅತ್ತಿಗೆ.
ಗುಣಮುಖರಾಗಲು ಪ್ರಾರಂಭಿಸಿದರು. ನಾನು ಎರಡು ಮೂರು ದಿನಗಳವರೆಗೆ ಅವರ ಕಾಲಿಗೆ ಮಸಾಜ್ ಮಾಡಿದೆ. ಆದರೆ ಅವರ ಮುಂದೆ ಇದ್ದಾಗ ನನ್ನ ಮನಸ್ಸು ಶಾಂತವಾಗಿರಲಿಲ್ಲ, ಏಕೆಂದರೆ ನಾನು ಸುಪ್ರಿಯಾ ಅತ್ತಿಗೆಯನ್ನು ಪ್ರೀತಿಸುತ್ತಿದ್ದೆ. ಅತ್ತಿಗೆಯೊಂದಿಗೆ ಸಮಯ ಕಳೆಯಲು ನಾನು ತುಂಬಾ ಬಯಸುತ್ತಿದ್ದೆ. ಅವರಿಗೂ ಈ ವಿಷಯ ತಿಳಿದಿತ್ತು, ಏಕೆಂದರೆ ಅವರು ನನ್ನನ್ನು ಒಂದು ರೀತಿಯಲ್ಲಿ ನೋಡುತ್ತಿದ್ದರು. ನನ್ನ ಮತ್ತು ಸುಪ್ರಿಯಾ ಅತ್ತಿಗೆಯವರ ಸಂಬಂಧದಲ್ಲಿ ಈಗ ಬದಲಾವಣೆಗಳು ಬರಲು ಪ್ರಾರಂಭಿಸಿದವು. ಅತ್ತಿಗೆಯವರು ನಿಧಾನವಾಗಿ ನನ್ನ ಕಡೆಗೆ ಆಕರ್ಷಿತರಾಗ ಆಗುತ್ತಿದ್ದಾರೆ ಎಂದು ನನಗೆ ಅನಿಸುತ್ತಿತ್ತು. ಅಂತಿಮವಾಗಿ ನಾನು ಕಾತುರದಿಂದ ಕಾಯುತ್ತಿದ್ದ ದಿನ ಬಂದೇ ಬಿಟ್ಟಿತು. ಈಗ ನಾನು ಯಾವುದೇ ಭಯವಿಲ್ಲದೆ ಸುಪ್ರಿಯ ಅತ್ತಿಗೆಯವರ ಕೋಣೆಗೆ ಹೋಗುತ್ತಿದ್ದೆ. ನನ್ನ ದೃಷ್ಟಿ ಯಾವಾಗಲೂ ಅತ್ತಿಗೆಯವರ ಮೇಲಿರುತ್ತಿತ್ತು ಮತ್ತು ಅತ್ತಿಗೆಯವರು ನನ್ನೊಂದಿಗೆ ನಿಕಟತೆಯನ್ನು ಹೆಚ್ಚಿಸಲು ಪ್ರಯತ್ನಿಸುತ್ತಿದ್ದರು. ಅತ್ತಿಗೆಯವರನ್ನು ಅಷ್ಟು ಚೆನ್ನಾಗಿ ನೋಡಿಕೊಂಡ ನಂತರ ಅವರು ನನ್ನೊಂದಿಗೆ ತುಂಬಾ ಮುಕ್ತವಾಗಿ ಮಾತನಾಡಲು ಪ್ರಾರಂಭಿಸಿದರು. ಈಗ ಅವರ ಗಂಡ ವಿಕಾಸ್ಗೂ ಈ ವಿಷಯ ತಿಳಿದಿತ್ತು. ಬಹುಶಃ ಅತ್ತಿಗೆಯವರ ಒಂಟಿತನದಲ್ಲಿ ನನ್ನ ಸಹಾಯದ ಅಗತ್ಯ ಅವರಿಗೆ ಇದೆ ಎಂದು ಅವರಿಗೆ ಅನಿಸಿರಬಹುದು. ಈಗ ನಾನು ವಿಕಾಸ್ ಜೊತೆಗೂ ಕೆಲವೊಮ್ಮೆ ಮಾತನಾಡುತ್ತಿದ್ದೆ. ನನ್ನ ಉಪಸ್ಥಿತಿಯಿಂದ ಅವರಿಗೆ ಅತ್ತಿಗೆಯ ಚಿಂತೆ ಕಡಿಮೆಯಾಗಿತ್ತು. ಸುಪ್ರಿಯ ಅತ್ತಿಗೆ ಮನೆಯಲ್ಲಿ ಒಬ್ಬಂಟಿಯಾಗಿ ಇರುತ್ತಿದ್ದರು. ಅದಕ್ಕಾಗಿಯೇ ಅವರು ಕೆಲವೊಮ್ಮೆ ನನ್ನನ್ನು ಊಟಕ್ಕೆ ಕರೆಯುತ್ತಿದ್ದರು. ಈಗ ನಾನು ಅವರೊಂದಿಗೆ ಹೆಚ್ಚು ಸಮಯ ಕಳೆಯುತ್ತಿದ್ದೆ. ಇದರಿಂದ ಅತ್ತಿಗೆಯವರಿಗೂ ಖುಷಿಯಾಗುತ್ತಿತ್ತು. ಅತ್ತಿಗೆಯವರ ವರ್ತನೆಯಲ್ಲಿ ಬದಲಾವಣೆಗಳು ಕಾಣುತ್ತಿದ್ದವು. ಈಗ ಅತ್ತಿಗೆ ನನ್ನ ಮುಂದೆ ಗೌನ್ನಲ್ಲಿಯೂ ಇರುತ್ತಿದ್ದರು. ಗೌನ್ನಲ್ಲಿ ಅತ್ತಿಗೆ ತುಂಬಾ ಸುಂದರವಾಗಿ ಕಾಣುತ್ತಿದ್ದರು. ಅದಕ್ಕಾಗಿಯೇ ಅವರಿಲ್ಲದೆ ಇರುವುದು ನನಗೆ ಕಷ್ಟವಾಗುತ್ತಿತ್ತು. ಅಂತಿಮವಾಗಿ ನಾನು ಹಲವಾರು ದಿನಗಳಿಂದ ಕಾಯುತ್ತಿದ್ದ ದಿನ ಬಂದಿತ್ತು. ಇಂದು ನನ್ನ ಫಲಿತಾಂಶ ಬಂದಿತ್ತು ಮತ್ತು ನಾನು ಇಂಜಿನಿಯರ್ ಆಗಿದ್ದೆ. ಅದಕ್ಕಾಗಿಯೇ ಸುಪ್ರಿಯ ಅತ್ತಿಗೆ ರಾತ್ರಿ ಸುಮಾರು ಹತ್ತು ಗಂಟೆಗೆ ನನ್ನ ಕೋಣೆಗೆ ನನಗೆ ಅಭಿನಂದನೆಗಳನ್ನು ತಿಳಿಸಲು ಬಂದಿದ್ದರು. ಅತ್ತಿಗೆಯವರ ಸೌಂದರ್ಯವನ್ನು ನೋಡಿ ನನ್ನ ಮನಸ್ಸು ಕಳೆದು ಹೋಯಿತು. ಅತ್ತಿಗೆ ಒಂದು ಶರ್ಟ್ ಡ್ರೆಸ್ ಹಾಕಿಕೊಂಡಿದ್ದರು ಮತ್ತು ಅವರ ಕೂದಲು ಬಿಟ್ಟುಕೊಂಡಿದ್ದರು. ಅತ್ತಿಗೆಯವರ ಈ ರೂಪವನ್ನು ನಾನು ಮೊದಲು ಎಂದಿಗೂ ನೋಡಿರಲಿಲ್ಲ. ಅವರನ್ನು ನೋಡುತ್ತಾ ನಾನು ಸುಮ್ಮನೆ ನೋಡುತ್ತಾ ನಿಂತಿದ್ದೆ. ಅವರು ತುಂಬಾ ಸುಂದರವಾಗಿ ಕಾಣುತ್ತಿದ್ದರು. ಅತ್ತಿಗೆ ನನ್ನ ಕಡೆ ನೋಡಿ ನಕರು ಮತ್ತು ಅಭಿನಂದನೆಗಳನ್ನು ತಿಳಿಸುತ್ತಾ, ರೋಹನ್, ನಾನು ನಿನಗೋಸ್ಕರವೇ ಇಷ್ಟೊಂದು ಸಿಂಗರಿಸಿಕೊಂಡು ಬಂದಿದ್ದೇನೆ ಎಂದರು. ಅವರ ಮಾತನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ನಂತರ ನಾವಿಬ್ಬರೂ ನನ್ನ ಕೋಣೆಯಲ್ಲಿ ಗಾಸಿಪ್ ಮಾಡಲು ಪ್ರಾರಂಭಿಸಿದೆವು. ನನ್ನನ್ನು ನಾನು ತಡೆಯಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ನಾನು ನಿಧಾನವಾಗಿ ಅತ್ತಿಗೆಯನ್ನು ಮುಟ್ಟಲು ಪ್ರಾರಂಭಿಸಿದೆ. ಅತ್ತಿಗೆಯವರಿಗೂ ನನ್ನ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂದು ಅರ್ಥವಾಗುತ್ತಿತ್ತು. ಆದ್ದರಿಂದ ಅವರು ಏನನ್ನು ಹೇಳಲಿಲ್ಲ. ಗಾಸಿಪ್ ಮಾಡುತ್ತಾ ಅತ್ತಿಗೆ, ರೋಹನ್, ನೀನು ನನಗೆ ತುಂಬಾ ಇಷ್ಟ ಎಂದರು. ಅವರ ಮಾತನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ಏಕೆಂದರೆ ನನಗೆ ಏನು ಬೇಕಾಗಿತ್ತು ಅದು ಸಿಗುವ ಹಂತದಲ್ಲಿತ್ತು. ನಂತರ ಅತ್ತಿಗೆ ನನ್ನನ್ನು ತನ್ನ ಕಡೆಗೆ ಎಳೆದುಕೊಂಡರು ಮತ್ತು ನಾವಿಬ್ಬರೂ ಒಬ್ಬರಿಗೊಬ್ಬರು ಸಮಯವನ್ನು ಕಳೆಯಲು ಪ್ರಾರಂಭಿಸಿದೆವು. ಸ್ವಲ್ಪ ಸಮಯದ ನಂತರ ಅತ್ತಿಗೆ, ರೋಹನ್, ವಿಕಾಸ್ ಬರುವ ಸಮಯವಾಗಿದೆ, ನಾನು ನನ್ನ ಕೋಣೆಗೆ ಹೋಗುತ್ತಿದ್ದೇನೆ ಎಂದರು. ನಾನು ಅವರಿಗೆ ಗುಡ್ ನೈಟ್ ಹೇಳಿದೆ ಮತ್ತು ನಂತರ ಅತ್ತಿಗೆ ತಮ್ಮ ಕೋಣೆಗೆ ಹೋದರು. ಆ ರಾತ್ರಿ ನಾನು ತುಂಬಾ ಸಂತೋಷವಾಗಿದ್ದೆ. ನನಗೆ ನೆಮ್ಮದಿಯ ನಿದ್ರೆ ಬಂದಿತು. ಆ ದಿನದಿಂದ ನಾನು ಮತ್ತು ಅತ್ತಿಗೆ ಪ್ರತಿದಿನ ಭೇಟಿಯಾಗಲು ಪ್ರಾರಂಭಿಸಿದೆವು. ಅಣ್ಣ ಮನೆಯಲ್ಲಿ ಇಲ್ಲದಿದ್ದಾಗಲೆಲ್ಲ ನಾನು ಅತ್ತಿಗೆಯ ಮನೆಗೆ ಹೋಗುತ್ತಿದ್ದೆ ಮತ್ತು ಅವರೊಂದಿಗೆ ಬಹಳಷ್ಟು ಮಾತನಾಡುತ್ತಾ, ನಗುತ್ತಾ, ತಮಾಷೆ ಮಾಡುತ್ತಾ ಸಮಯ ಕಳೆಯುತ್ತಿದ್ದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.